ನಮ್ಮ ಮನೆಯಲ್ಲಿ ಶ್ರೀ ದೇವಿ ಪುರಾಣ ಮತ್ತು ಪೂಜಾ ತಯಾರಿಯನ್ನು ಈ ಥರ ಮಾಡಿದ್ದೇವೆ ನೋಡಿ. ನಿಮ್ಮ ಮನೆಯಲ್ಲಿ ಯಾವ ಥರ ಮಾಡಿದ್ದಾರೆ ಅಂತ. ನಾವು 9 ದಿನ ಇದೇ ಥರ ಪೂಜೆ ಮಾಡ್ತಿದ್ದೀವಿ ನೋಡಿ. ಈಗ ಮಂಗಳಾರತಿ ಸ್ಟಾರ್ಟ್ ಆಗುತ್ತೆ.
ಶಾಂಭವಿ ಶಂಕರಿ ಸದಾ ಶಿವೇ ಜೈ, ಶಾಂಭವಿ ಶಂಕರಿ ಸದಾ ಶಿವೇ ಜೈ, ಶಾಂಭವಿ ಶಂಕರಿ ಸದಾ ಶಿವೇ ಜೈ, ಶಾಂಭವಿ ಶಂಕರಿ ಸದಾ ಶಿವೇ ಜೈ. ಓಂ ನಮಃ ಶಿವಾಯ ಸದಾ ಶಿವೇ ಜೈ, ಓಂ ನಮಃ ಶಿವಾಯ ಸದಾ ಶಿವೇ ಜೈ, ಶಾಂಭವಿ ಶಂಕರಿ ಸದಾ ಶಿವೇ ಜೈ, ಶಾಂಭವಿ ಶಂಕರಿ ಸದಾ ಶಿವೇ ಜೈ. ಓಂ ನಮಃ ಶಿವಾಯ ಸದಾ ಶಿವೇ ಜೈ, ಓಂ ನಮಃ ಶಿವಾಯ ಸದಾ ಶಿವೇ ಜೈ. ಜಯ ಗಜದಂಡ ಶಿವಯೋಗಿ, ಜಯ ಗಜದಂಡ ಶಿವಯೋಗಿ, ದಯಾ ಪರಿಪೂರ್ಣ ಸುಖ ಬೋಧಿ, ದಯಾ ಪರಿಪೂರ್ಣ ಸುಖ ಬೋಧಿ, ಭೃಕುಟಲಕ ಶ್ರೀ ಜನಕ ಚರಣ, ಭೃಕುಟಲಕ ಶ್ರೀ ಜನಕ ಚರಣ, ಸಕಲ ಜನಮಾಯ ನಿಲಹರಣ, ಸಕಲ ಜನಮಾಯ ನಿಲಹರಣ, ಪ್ರಕಟ ಪರಬ್ರಹ್ಮ ಶಿವರೂಪ, ಪ್ರಕಟ ಪರಬ್ರಹ್ಮ ಶಿವರೂಪ, ಮುಕುತಿ ಸಾಮ್ರಾಜ್ಯ ಶರೂಪ, ಮುಕುತಿ ಸಾಮ್ರಾಜ್ಯ ಶರೂಪ, ಅಮರ ಸುಕ್ಷೇತ್ರ ನಿಜವಾಸ, ಅಮರ ಸುಕ್ಷೇತ್ರ ನಿಜವಾಸ, ಸುಮಾನಸ ವೀರ ಶೈಲೇಶ, ಸುಮಾನಸ ವೀರ ಶೈಲೇಶ, ಜಯ ಗಜದಂಡ ಶಿವಯೋಗಿ, ಜಯ ಗಜದಂಡ ಶಿವಯೋಗಿ, ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರುತಿಯ, ಗುರುವರ ಬೆಳಗುವೆ ನಾರುತಿಯ, ಮೋಕ್ಷಾಂಪೇಕ್ಷಣೆ ತತ್ವಂ ಪದದೋಳರ್ಥವ ಬೋಧಿಸಿರಿ, ಗುರುವರ ಅರ್ಥವ ಬೋಧಿಸಿರಿ, ಮೋಕ್ಷವಾನ ಶಂಕರ ನಾಮವ ಚಾರವ ಮಾಡಿಸಿರಿ, ಗುರುವರ ಚಾರವ ಮಾಡಿಸಿರಿ, ಸಾಮದಾನ ಶ್ರೀರಾಮರ ಭಿನ್ನ ಶಂಕರ ನೀನಿರುವೆ, ಗುರುವರ ಶಂಕರ ನೀನಿರುವೆ, ಕಾಮ ಕ್ರೋಧವ ನಾಶಿಸಿ ಜಗದೊಳು ಶಾಂತಿಯ ಬೀರಿಸಿರಿ, ಗುರುವರ ಶಾಂತಿಯ ಬೀರಿಸಿರಿ, ಶರಣ ಭಜಕರ ತ್ವರಿತಂದವ ತ್ವರಿತಲಿ ನಾಶಿಸಿರಿ, ಗುರುವರ ತ್ವರಿತಲಿ ನಾಶಿಸಿರಿ, ವರಪೋರದ ಪುರ ದೈವವಿಂದಲಿ ನಿರುತಲಿ ವಾಸಿಸಿರಿ, ಗುರುವರ ನಿರುತಲಿ ವಾಸಿಸಿರಿ, ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರುತಿಯ, ಗುರುವರ ಬೆಳಗುವೆ ನಾರುತಿಯ. ನಿತ್ಯಾನಿತ್ಯ ವಸ್ತುವಿಗೆ ಸದ್ಗುಣಮಣಿ, ನಿಷ್ಕಾಮ ಶೀಲಾಮಣಿ, ಸತ್ಯಜ್ಞಾನ ಸುಧಾಂ ಸುಧಾರಕಮಣಿ, ಸದ್ಬೋಧೈದ್ಯಾಮಣಿ, ತತ್ವಾಶಕ್ಷ ಮೋಕ್ಷ ತಾರಕಮಣಿ, ಕೈಲಾಸ ರಕ್ಷಾಮಣಿ, ಸಿದ್ಧಾರೂಢ ನಾಮಾವಿದೆ ಶಕಮಣಿ, ಗೋಪಾಯಿ ಮಾಂತಿಮಣಿ. ಓಂ ಚೈತನಂ ಶಾಶ್ವತಂ ಶಾಂತಂ ವಿಮಾತೀತಂ ಜ್ಞಾನಂ ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಮಹಾದೇವ. ಈ ಶುದ್ಧ ಚೈತನ್ಯ ಗಣಪದೀಪಂ ಅಧ್ಯಾತ್ಮ ವಿದ್ಯಾ ಪ್ರಕಟ ಸ್ವರೂಪಂ ಆಮೇಲೆ ಮಾಯಾರಣ ಪ್ರಕಾಟಂ ಬ್ರಹ್ಮಾನಂದ ಶ್ರೀ ಗುರುಶ್ವರ. ಓಂ ಶಾಂತಿ ಶಾಂತಿ ಪಾರ್ವತಿ. ಶಿವದೋಂ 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 ಶಿವನ ಪಂಚಾಕ್ಷರಿ ಮಂತ್ರವಿದು. ಶಿವದೋಂ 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 ಶಿವನ ಪಂಚಾಕ್ಷರಿ ಮಂತ್ರವಿದು. ಹರ ಓಂ ಹರ ಓಂ ಹರ ಓಂ ಹರನ ಪಂಚಾಕ್ಷರಿ ಮಂತ್ರವಿದು. ಹರ ಓಂ ಹರ ಓಂ ಹರ ಓಂ ಹರನ ಪಂಚಾಕ್ಷರಿ ಮಂತ್ರವಿದು. ದೇವಿ ಓಂ ದೇವಿ ಓಂ ದೇವಿ ಓಂ ದೇವಿ ಪಂಚಾಕ್ಷರಿ ಮಂತ್ರವಿದು. ದೇವಿ ಓಂ ದೇವಿ ಓಂ ದೇವಿ ಓಂ ದೇವಿ ಪಂಚಾಕ್ಷರಿ ಮಂತ್ರವಿದು. ಶಿವದೋಂ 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 ಶಿವನ ಪಂಚಾಕ್ಷರಿ ಮಂತ್ರವಿದು. ಶಿವದೋಂ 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 ಶಿವನ ಪಂಚಾಕ್ಷರಿ ಮಂತ್ರವಿದು. ಗುರು ಓಂ ಗುರು ಓಂ ಗುರು ಓಂ ಗುರು ತಿಪ್ಪೇಶನ ಮಂತ್ರವಿದು. ಗುರು ಓಂ ಗುರು ಓಂ ಗುರು ಓಂ ಗುರು ತಿಪ್ಪೇಶನ ಮಂತ್ರವಿದು. ಶಿವದೋಂ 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 ಶಿವನ ಪಂಚಾಕ್ಷರಿ ಮಂತ್ರವಿದು. ಶಿವದೋಂ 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 ಶಿವನ ಪಂಚಾಕ್ಷರಿ ಮಂತ್ರವಿದು. ಓಂ ಚೈತನ್ಯಂ ಶಾಶ್ವತಂ ಶಾಂತಂ ಹಿಮಾತೀತಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜಯ ಮಂಗಳಂ ಜ್ಞಾನ ಪಾರ್ವತಿ ಶರಣಂ.
ಮಂಗಳಾರತಿ ಮುಗೀತಿದ್ದಂಗೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ದೇವರ ಪೂಜೆ ಕಾರ್ಯಕ್ರಮವನ್ನು ಮಂಗಳಾರತಿ ಮುಖಾಂತರ ನಾವು ಈ ಥರ ಮಾಡ್ತೀವಿ. ಸಿಂಪಲ್ಲಾಗಿ ಮಳೆ ಬರ್ತಾಯಿತ್ತು, ಅದಕ್ಕೆ ಚಿಕ್ಕದೊಂದು ರಂಗೋಲಿ ಹಾಕಿದ್ದೇನೆ. ಇಷ್ಟ ಆದರೆ ನೋಡಿ, ಈ ಥರ ನಮ್ಮ ಮನೇಲಿ ಪೂಜೆ ಮಾಡೋದು. ಇದು ಮಾವನ ಮನೆಯಲ್ಲಿ, ನಮ್ಮ ಮನೆಯಲ್ಲಿ ಫಸ್ಟ್ ಫೋಟೋ ಹಾಕಿದ್ದೇನಲ್ಲ, ಅದೇ ಥರ ಪೂಜೆ ಮಾಡ್ತೀವಿ. ನೋಡಿ, ತುಂಬ ಚೆನ್ನಾಗಿ ಪೂಜೆ ನಮಗೆ ಇಷ್ಟ ಆಗಿದೆ. ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ದೇವಿಯನ್ನು ಯಾವ ಥರ ಕುಂದಿರಿಸಿ ಯಾವ ಥರ ಅಮ್ಮನಿಗೆ ಪೂಜೆ ಕಾರ್ಯಕ್ರಮವನ್ನು ಮಾಡಿದ್ದೇವೆ ಅಂತ. ಪ್ರತಿ ವರ್ಷವೂ ಇದೇ ಥರ ಮಾಡ್ತೀವಿ ನಾವು. ನೀವು ಯಾವ ಥರ ಮಾಡ್ತೀರಿ ಕಮೆಂಟ್ ಮಾಡಿ ಹೇಳಿ.
ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಚಾಮುಂಡೇಶ್ವರಿ.